ಎಲ್ಲ ಜನ ಒಪ್ಪಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ನಾನು ಬೆಳಗ್ಗೆಯಿಂದ ಈ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೆ. ಬಟ್ ಎಲ್ಲರೂ ಈ ರಿವ್ಯೂಸಲ್ಲಿ ಹೇಳ್ಬೇಕಾದ್ರೆ ಬೊಮ್ಮಟಾಗಿದೆ, ಅದಿದೆ, ಅದು. ಕೆಲವ್ರು ಬಂದು ಇಲ್ಲ ಸರ್, ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು. ಅದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. It's very ಹಂಗೆಲ್ಲ ಮಾಡಿ ನಾವು ದೇವರಾಗ್ಬಿಡ್ತೀವಿ. ಅದಕ್ಕೆ ನಾವು ದೇವ್ರಾಗಕ್ಕೆ ಹೋಗ್ಬಾರ್ದು, ನಾವು ಮನುಷ್ಯರಾಗೇ ಇರಬೇಕು. ದೇವ್ರು ಇದ್ದಾನೆ, ಅವ್ನು ನೋಡ್ಕೊತಾನೆ ಎಲ್ಲಾನು. ಇದೆಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಹಂಗೆ ಬರ್ತಾ ಇರುತ್ತೆ. ಬ- ಬೆಳಗ್ಗೆ ನಾನು ಪಾಸಿಟಿವ್ ನಾನು ಯಾತಕ್ಕೆ ಹೇಳ್ತಿದ್ದೀನಿ ಅಂದರೆ, ಬಟ್ ಲ್ಯಾಂಗ್ವೇಜ್ ಲ್ಯಾಂಗ್ವೇಜ್ ಮಾತಾಡ್ಬೇಕಾದ್ರೆ, ಒಪಿನಿಯನ್ ಹೇಳ್ಬೇಕಾದ್ರೆ ಲ್ಯಾಂಗ್ವೇಜ್ ಕೆಲವು ನೋಡಿದ್ ನಮ್ಗೆ ಸ್ವಲ್ಪ ಬೇಜಾರಾಯ್ತು. ಲ್ಯಾಂಗ್ವೇಜ್ನ ಹೋಲ್ಡ್ ಮಾಡಬೇಕು ಮಾತಾಡ್ಬೇಕಾದ್ರೆ. ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ, ಯಾರು ನೋಡ್ತೀವಿ, ನಿಮಗೂ ತಾಯಿ ಇದ್ದಾರೆ, ತಂಗಿ ಇದ್ದಾರೆ. ಸೊ ಅದೆಲ್ಲ ನನಗೆ ನೋಡ್ಬಿಟ್ಟು ಸ್ವಲ್ಪ ದುಃಖ ಆಯ್ತು ನನಗೆ. I was very, ಏನಿಲ್ಲ, ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ನೋ ಪ್ರಾಬ್ಲಮ್, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಷ್ಟೇ. ಬಟ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಯಾಕಂದ್ರೆ ಟಿ ವಿಲಿ ಬರ್ತಾ ಇರುತ್ತೆ, ಜಾಸ್ತಿ ಜನ ನೋಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಏನೇನೋ ಮಾತಾಡೋಕ್ಕಾಗಲ್ಲ ಅಲ್ವಾ? Language is very important. ನಿಮಗೂ ತಂದೆ, ತಾಯಿ, ತಂಗಿ, ಹೆಂಡತಿ ಎಲ್ಲ ಇರ್ತಾರೆ, ಮಕ್ಕಳು ಇರ್ತಾರೆ. ನಾಳೆ ದಿನ ಅವರೆಲ್ಲ ನೋಡ್ತಾರೆ, ಏನೇ ನಮ್ಮ ನಮ್ಮ ಅಣ್ಣ ಹಿಂಗೆ ಮಾತಾಡ್ತಾನೆ, ನನ್ನ ಮಗ ಏನ್ರಿ ಹಿಂಗೆ ಮಾತಾಡ್ಬಿಟ್ಟ, ತೂ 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 ತೂ, ಏನಪ್ಪ ಬೇಡ, ಅದು ಏನು ಬಾ ಏನು ವರ್ಡ್ ಅಂತ ಹೇಳೋದು ಬೇಡ, ಯಾಕಂದ್ರೆ ನನ್ನ ಬಾಯಲ್ಲಿ ಬರಲ್ಲ ಅದು ಆ್ಯಕ್ಚುಲಾಗಿ. ಅದರ್ವೈಸ್ ನನಗೆ ಭಾಳ ಸ್ಯಾಟಿಸ್ಫೈ ಕೊಡ್ತು, ತುಂಬ ಖುಷಿ ಆಯಿತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೆಕ್ಸ್ಟ್ ನಿಶ್ವಿಕಾ ಅವರು ಮಾತಾಡ್ತಾರೆ.